ವೀಕ್ಷಕರೆಲ್ಲರಿಗೂ ನಮಸ್ಕಾರ. Shanuva Creations ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆನ್ಲೈನಲ್ಲಿ ಕೇವಲ ಐದು ನಿಮಿಷಗಳಲ್ಲಿ ನಿಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಅವಶ್ಯವಿರುವ ಅವಧಿಗೆ ಋಣಭಾರ ಪ್ರಮಾಣ ಪತ್ರ ಅಥವಾ ಇಸಿಯನ್ನು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ, ಡಿಜಿಟಲ್ ಪೇಮೆಂಟ್ ಮಾಡಿ, ಡಿಜಿಟಲ್ ಸಹಿ ಇರುವ ಒರಿಜಿನಲ್ ಇಸಿಯನ್ನು ಪಡೆಯುವ ವಿಧಾನವನ್ನು ವಿವರಿಸಲಾಗಿದೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನಲ್ಲಿ ಕಾವೇರಿ ಎರಡು ಪಾಯಿಂಟ್ ಸೊನ್ನೆ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಓಪನ್ ಆಗುವ ಇಂಟರ್ಫೇಸಲ್ಲಿ ಮೊದಲಿಗೆ ಕಾವೇರಿ ಆನ್ಲೈನ್ ಸರ್ವಿಸಸ್ ಎನ್ನುವ ಮೊದಲ ಲಿಂಕನ್ನು ಕ್ಲಿಕ್ ಮಾಡಿ. ಇದು ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಲಿಂಕ್ ಆಗಿರುತ್ತದೆ. ಮುಂದೆ ಓಪನ್ ಆಗುವ ಕಾವೇರಿ ಆನ್ಲೈನ್ ಸರ್ವಿಸಸ್ ಸೇವೆಗಳ ಪೋರ್ಟಲ್ನಲ್ಲಿ ನಿಮ್ಮ ಭಾಷೆಯನ್ನು ಆಯ್ಕೆ ಮಾಡಿ. ಈ ಪೋರ್ಟಲ್ಗೆ ನೀವು ಹೊಸಬರಾಗಿದ್ದರೆ ಮೊದಲು ರಿಜಿಸ್ಟರ್ ಆಗಿ. ಈಗಾಗಲೇ ರಿಜಿಸ್ಟರ್ ಆಗಿದ್ದಲ್ಲಿ ನಿಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಬಳಸಿ ನಿಮ್ಮ ನೋಂದಾಯಿತ ಮೊಬೈಲ್ಗೆ ಬರುವ ಒಟಿಪಿಯನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಮುಂದೆ ಕಾವೇರಿ ಆನ್ಲೈನ್ ಸೇವೆಗಳಿಗೆ ಸ್ವಾಗತ ಕೋರುವ ಇಂಟರ್ಫೇಸ್ನಲ್ಲಿ ಬಲಭಾಗದಲ್ಲಿರುವ ಹೊಸ ಅರ್ಜಿಯನ್ನು ಪ್ರಾರಂಭಿಸಿ ಎನ್ನುವ ಲಿಂಕನ್ನು ಕ್ಲಿಕ್ ಮಾಡಿ. ಆನ್ಲೈನ್ ಮುಖಾಂತರ ಏಕೆಯನ್ನು ಪಡೆಯಲು ಲಭ್ಯವಿರುವ ಒಟ್ಟು ಎಂಟು ಸೇವೆಗಳ ಪಟ್ಟಿಯಲ್ಲಿ ಎರಡನೆಯದಾಗಿರುವ ಋಣಭಾರರಾಹಿತ್ಯ ಪ್ರಮಾಣಪತ್ರ ಆನ್ಲೈನ್ ಏಕ್ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ನಂತರ ಋಣಭಾರ ಪ್ರಮಾಣಪತ್ರ ಪಡೆಯಲು ಅರ್ಜಿ ಸಲ್ಲಿಸುವ ಪೂರ್ವದಲ್ಲಿ ಎಂಟು ಅಂಶಗಳನ್ನು ನೀವು ಗಮನಿಸಬೇಕಾಗುತ್ತದೆ. ಇದನ್ನು ಓದಿಕೊಂಡು ಕಂಟಿನ್ಯೂ ಅಥವಾ ಮುಂದುವರೆಯಿರಿ ಕ್ಲಿಕ್ ಮಾಡಿ. ಮುಂದಿನ ಹಂತದಲ್ಲಿ ನಿಮಗೆ ಎಷ್ಟು ಅವಧಿಗೆ ಇಸಿ ಬೇಕಾಗಿರುತ್ತದೆ ಎಂಬ ಬಗ್ಗೆ ಸೂಕ್ತ ಆಯ್ಕೆ ಮಾಡಿ. ಪ್ರೊಸೀಡ್ ಆಗಿ. ಮುಂದಿನ ಪೇಜಲ್ಲಿ ನಿಮ್ಮ ಆಸ್ತಿ ವಿವರಗಳನ್ನು ಎಂಟ್ರಿ ಮಾಡಬೇಕಾಗುತ್ತದೆ. ಇಲ್ಲಿ ಎರಡು ಆಯ್ಕೆಗಳಿವೆ. ನಿಮ್ಮ ಆಸ್ತಿ ವಿವರಗಳನ್ನು ಹುಡುಕಲು ಆಸ್ತಿಯ ಸಂಖ್ಯೆಯ ಮೂಲಕ ಹುಡುಕುವುದು ಮತ್ತು ಮಾಲೀಕರ ಹೆಸರಿನ ಮೂಲಕ ಹುಡುಕುವುದು. ಅವೆರಡರಲ್ಲಿ ಈಗ ಆಸ್ತಿ ಸಂಖ್ಯೆಯ ಮೂಲಕ ಹುಡುಕಲು ಆಸ್ತಿಯ ವಿವರಗಳನ್ನು ಎಂಟ್ರಿ ಮಾಡಿ. ಮೊದಲನೇದಾಗಿ ಜಿಲ್ಲೆಯ ಬಾಕ್ಸಲ್ಲಿ ನಿಮ್ಮ ಜಿಲ್ಲೆಯನ್ನು ಜಿಲ್ಲೆಗಳ ಪಟ್ಟಿಯಲ್ಲಿ ಆಯ್ಕೆ ಮಾಡಿ. ತಾಲೂಕು, ಪಟ್ಟಣ ಅಥವಾ ಹೋಬಳಿ ಮತ್ತು ನಿಮ್ಮ ಗ್ರಾಮ ಅಥವಾ ಸಿಟಿ ಇಂಡೆಕ್ಸ್ ಸೂಕ್ತವಾದವನ್ನು ಪಟ್ಟಿಯಲ್ಲಿ ಆಯ್ಕೆ ಮಾಡಿ. ಸದರಿ ವಿವರಗಳನ್ನು ಭರ್ತಿ ಮಾಡಲು ನೀವು ನಿಮ್ಮ ಇದೇ ಆಸ್ತಿಗೆ ಸಂಬಂಧಿಸಿದಂತೆ ಯಾವುದಾದರೂ ಹಿಂದಿನ ಏಕೆಯ ಪ್ರತಿಯಲ್ಲಿರುವ ವಿವರಗಳನ್ನು ದಾಖಲಿಸುವುದು ಸೂಕ್ತವಾಗಿರುತ್ತದೆ. ನಂತರ ಆಸ್ತಿಯ ಸ್ವರೂಪದ ವಿಷಯದಲ್ಲಿ ಎರಡನೆಯದಾಗಿರುವ ಕೃಷಿಯೇತರ, ನಿವೇಶನ, ಮನೆ, ಕಟ್ಟಡ, ಫ್ಲಾಟ್, ಅಪಾರ್ಟ್ಮೆಂಟ್ ಅಥವಾ ವಿಲ್ಲಾ ಎನ್ನುವ ಎರಡನೆಯದನ್ನು ಆಯ್ಕೆಯನ್ನು ಮಾಡಿ.
ಆಸ್ತಿಯ ವಿವರಗಳಿಗೆ ಸಂಬಂಧಿಸಿದಂತೆ ನಿಮ್ಮ ಹುಡುಕಾಟವನ್ನು ಇನ್ನಷ್ಟು ಸುಧಾರಿಸಲು ಒಂದು ಅಥವಾ ಹೆಚ್ಚಿನ ವಿವರಗಳನ್ನು ನಮೂದಿಸಿ. ಗಡಿಯ ಅಥವಾ ಚೆಕ್ಕುಬಂದಿ ವಿವರಗಳನ್ನು ಹಾಗೂ ಆಸ್ತಿಯ ವಿವರಣೆ ವಿವರಗಳನ್ನು ನಿಮ್ಮ ಆಸ್ತಿಯ ದಾಖಲೆಗಳಲ್ಲಿ ನಮೂದಾಗಿರುವ ಪ್ರಕಾರ ಎಂಟ್ರಿ ಮಾಡಿ. ಮುಂದುವರಿದು ಅಳತೆಯ ಘಟಕದ ವಿಷಯದಲ್ಲಿ ಆಸ್ತಿಯ ಅಳತೆಗಳನ್ನು ಚದರ ಅಡಿಗಳಲ್ಲಿ ಅಥವಾ ಚದರ ಮೀಟರ್ಗಳಲ್ಲಿ ಆಯ್ಕೆ ಮಾಡಿ. ಆಸ್ತಿ ಮಾಪನ ಬಾಕ್ಸಲ್ಲಿ ಆಸ್ತಿಯ ವಿಸ್ತೀರ್ಣ ಒಟ್ಟು ಚದರ ಅಡಿಗಳು ಅಥವಾ ಚದರ ಮೀಟರ್ಗಳು ಎಂಬುದನ್ನು ಎಂಟ್ರಿ ಮಾಡಿ. ಉಳಿದ ಬಾಕ್ಸ್ಗಳಲ್ಲಿ ಸೂಚಿಸಿರುವಂತೆ ಅಳತೆಗಳನ್ನು ಎಂಟ್ರಿ ಮಾಡಿ. ಇ ಸಿ ಅಥವಾ ಋಣಭಾರ ಪ್ರಮಾಣಪತ್ರದ ಶೋಧನಾ ಅವಧಿಯು ಯಾವ ದಿನಾಂಕದಿಂದ ಎಲ್ಲಿಯವರೆಗೆ ಎಂಬುದನ್ನು ಓಪನ್ ಆಗುವ ಕ್ಯಾಲೆಂಡರ್ ಅಲ್ಲಿ ಆಯ್ಕೆ ಮಾಡಿ. ಕ್ಯಾಪ್ಚಾ ಹೇಗಿದೆಯೋ ಹಾಗೆ ಬಾಕ್ಸಲ್ಲಿ ಎಂಟ್ರಿ ಮಾಡಿ. ಎಲ್ಲ ವಿವರಗಳನ್ನು ಒಮ್ಮೆ ಪರಿಶೀಲಿಸಿ, ವ್ಯತ್ಯಾಸಗಳಿದ್ದಲ್ಲಿ ಸರಿಪಡಿಸಿಕೊಂಡು ಹುಡುಕಿ ಬಾಕ್ಸನ್ನು ಕ್ಲಿಕ್ ಮಾಡಿ. ನೀವು ಎಂಟ್ರಿ ಮಾಡಿದ ಎಲ್ಲ ವಿವರಗಳು ಸರಿ ಇದ್ದಲ್ಲಿ ಕರ್ನಾಟಕ ಸರ್ಕಾರದ ಹೆಡ್ಲೈನ್ ಅಡಿಯಲ್ಲಿ ನಮೂನೆ ಹದಿನೈದು ನೂರ ನಲವತ್ತೆಂಟನೇ ನಿಯಮದ ಅಡಿಯಲ್ಲಿ ನಿಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಆಸ್ತಿಯ ಋಣಭಾರಗಳು ಮತ್ತು ನೋಂದಣಿಯಾದ ಕ್ರಮಗಳ ವಿವರಣೆಗಳ ಬಗ್ಗೆ ಪ್ರಮಾಣ ಪತ್ರದ ವಿವರಗಳು ಡಿಸ್ಪ್ಲೇ ಆಗುತ್ತೆ, ಒಮ್ಮೆ ಪರಿಶೀಲಿಸಿಕೊಳ್ಳಿ. ವಿವರಗಳು ನಿಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಇದ್ದಲ್ಲಿ ಕೆಳಗಡೆ ಇರುವ ಮೂರು ಚೆಕ್ ಬಾಕ್ಸ್ಗಳಲ್ಲಿ ಎರಡು ಮತ್ತು ಮೂರನೇ ಚೆಕ್ ಬಾಕ್ಸ್ ಅನ್ನು ಟಿಕ್ ಮಾಡಿ ಮುಂದುವರಿಸಿ. ಮುಂದೆ ಓಪನ್ ಆಗುವ ಪೇಜಲ್ಲಿ ನಿಮ್ಮ ಅರ್ಜಿಯ ಸಂಖ್ಯೆ, ಅರ್ಜಿದಾರರ ಹೆಸರು ಮತ್ತು ವಿವರಗಳು, ನಿಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಹುಡುಕಲು ನೀವು ಎಂಟ್ರಿ ಮಾಡಿರುವ ಮಾಹಿತಿಗಳು, ಆಸ್ತಿಯ ವಾಸ್ತವಿಕ ವಿವರಗಳು ಮತ್ತು ಪಾವತಿ ಮಾಡಬೇಕಾದ ಒಟ್ಟು ಮೊತ್ತದ ವಿವರಗಳು ಡಿಸ್ಪ್ಲೇ ಆಗುತ್ತದೆ. ಇದರಲ್ಲಿ ಅರ್ಜಿ ಶುಲ್ಕ, ಮೊದಲ ವರ್ಷದ ಶೋಧನಾ ಶುಲ್ಕ, ಮುಂದುವರಿದ ಅವಧಿಗೆ ವಿಧಿಸಲಾಗುವ ಶುಲ್ಕ ಎಲ್ಲವೂ ಒಳಗೊಂಡಿರುತ್ತದೆ. ಆನ್ಲೈನ್ ಮುಖಾಂತರ ಶುಲ್ಕ ಪಾವತಿಗೆ ಮುಂಚಿತವಾಗಿ ನೀವು ಸುಮಾರು ಒಂಬತ್ತು ಸೂಚನೆಗಳಿರುವ ಪಾವತಿ ಸೂಚನೆಗಳನ್ನು ಸರಿಯಾಗಿ ಓದಿಕೊಂಡು ಪಾವತಿಗೆ ಮುಂದುವರೆಯಿರಿ. ಮುಂದಿನ ಪೇಜಲ್ಲಿ ಕರ್ನಾಟಕ ಸರ್ಕಾರದ ಖಜಾನೆ ಎರಡು ಪೇಮೆಂಟ್ ಡೀಟೇಲ್ಸ್ ಇರುವ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಚಲನ್ ಸಂಖ್ಯೆ, ಅರ್ಜಿದಾರರ ಹೆಸರು, ಟ್ರಾನ್ಸಾಕ್ಷನ್ ನಡೆಸುತ್ತಿರುವ ದಿನಾಂಕವನ್ನು ತೋರಿಸಲಾಗಿದೆ. ಮುಂದಿನ ಪೇಮೆಂಟ್ ಡೀಟೇಲ್ಸ್ ಹಂತದಲ್ಲಿ ನೆಟ್ ಬ್ಯಾಂಕಿಂಗ್ ಮತ್ತು R T G S payment options ಎಂದು ಎರಡು ವಿಧದಲ್ಲಿ ಇರುತ್ತೆ. ಯುಪಿಐ ಪೇಮೆಂಟ್ ಆಯ್ಕೆ ಮಾಡಿ, ನಂತರ ಐಸಿಐಸಿಐ ಪೇ ಅಥವಾ ಎಸ್ಬಿಐ ಪೇ ಎರಡರಲ್ಲಿ ಯಾವುದಾದರೂ ಒಂದು ಆಯ್ಕೆ ಮಾಡಿ. ಈ ಟ್ರಾನ್ಸಾಕ್ಷನ್ ಬಗ್ಗೆ ನಿಮ್ಮ ತಿಳುವಳಿಕೆಗೆ ಸಂಬಂಧಿಸಿದಂತೆ ಎರಡು ಚೆಕ್ ಬಾಕ್ಸ್ ಅನ್ನು ಕ್ಲಿಕ್ ಮಾಡಿ, ಕ್ಯಾಪ್ಚಾ ನಮೂದಿಸಿ ಸಬ್ಮಿಟ್ ಮಾಡಿ. ಮುಂದೆ ಓಪನ್ ಆಗುವ ಪೇಜಲ್ಲಿ ಡೆಬಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮತ್ತು ಯುಪಿಐ ಪೇಮೆಂಟ್ ಆಪ್ಷನ್ಗಳು ಲಭ್ಯವಿರುತ್ತದೆ. ನೀವು ಯುಪಿಐ ಆಪ್ ಮುಖಾಂತರ ಪೇಮೆಂಟ್ ಮಾಡಲು ನಿಮಗೆ ಅನುಕೂಲ ಆಗುವ ಯುಪಿಐ ಪೇಮೆಂಟ್ ಆಪ್ ಬಳಸಿ ಶುಲ್ಕವನ್ನು ಪಾವತಿ ಮಾಡಬಹುದು. ಅಥವಾ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿಯೂ ಕೂಡ ಶುಲ್ಕವನ್ನು ಪಾವತಿಸಬಹುದಾಗಿದೆ. ನಂತರ ರಶೀದಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ರಸೀದಿಯಲ್ಲಿ ನಮೂದಾಗಿರುವ ಟ್ರಾನ್ಸಾಕ್ಷನ್ ರೆಫರೆನ್ಸ್ ನಂಬರನ್ನು ಬಳಸಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡಿಕೊಳ್ಳಬಹುದು. ನಿಗದಿಪಡಿಸಿದ ಕಾಲಮಿತಿಯೊಳಗಡೆ ನಿಮ್ಮ ಅರ್ಜಿ ಅಪ್ರೂವಲ್ ಆದ ನಂತರ ನಿಮ್ಮ ನೋಂದಾಯಿತ ಮೊಬೈಲ್ಗೆ ಎಸ್ಎಂಎಸ್ ಬರುತ್ತದೆ.
ನಂತರ ಡಿಜಿಟಲ್ ಸಹಿ ಹೊಂದಿರುವ ಇಸಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.